ಗೌಡ್ರ ನಮಸ್ಕಾರ ರೀ.
ನಮಸ್ಕಾರ.
ಗೌಡ್ರ, ಮತ್ತೇನೋ ಅಂಗಡಿ ಬಾಡಿಗೆ ಕೊಡಾದಿರತ್ತ?
ಅದ ಬಾಡಿಗೆ ಜಾಗ ಕೊಡಾಕತ್ತೀವಿ, ಮತ್ತೆ ಯಾವ ನಿಮ್ ತಾ ಗಿರಾಕಿದ್ದು ಅಂದ್ರ ಹಂಗ ಸ್ವಲ್ಪ ಹೇಳ್ಬಿಡು.
ಮತ್ ನಾನ ತಗೋತೇನ್ರಿ, ನಂಗ ಕೊಡ್ರಲ್ಲ ಬಾಡಿಗೆ. ನಾ ಬಾಡಿಗೆ ತಿಂಗಳ ಬಾಡಿಗೆ ಕಟ್ಕೋತ ಹೋತೇನ್ರಿ, ಮತ್ ನನಗ ಕೊಟ್ಟು ಬಿಡ್ರಲ್ಲ.
ಆದ್ರ ಆತ್ ತಗೋಬೋ, ಮತ್ತೆ ಬಾಡಿಗೆ ನಿಂಗೆ ಕೊಡ್ತೀನಿ, ಹೆಂಗ ನಮ್ಮ ಊರ ಆಗ್ತಿ, ಮತ್ತ ಬಾಡಿಗೆ ಕೊಡ್ತೀನಿ.
ಮತ್ ಗೌಡ್ರ, ತಿಂಗಳ ಬಾಡಿಗೆ ಎಷ್ಟ್ರಿ, ಏನೇನು ಕೊಡೋದ್ರಿ?
2000 ರೂಪಾಯಿ ಕೊಟ್ಟ ಬಾಡಿಗೆ ನಡ್ಸ್ಕೊತ ಹೋಗ್ಬಿಡ್ ನೀನ ಅಂಗಡಿ.
ಆಯ್ತು ಅವ್ರ ಗೌಡ್ರ, ನಾಳೆ ಬೆಳಿಗ್ಗೆ ಬರ್ತಾನ್ರಿ, ಅಡ್ವಾನ್ಸ್ ಕೊಟ್ಟ ಚಾಲು ಐತನ್ರಿ.
ಆದ್ರ ಆಯ್ತು ತಗೋ ಬಸ್, ನಾಳೆ ಬೆಳಿಗ್ಗೆ ಬಾ, ಮತ್ತ ಅದೇನೈತಿ ನೀ ನಡ್ಸ್ಕೊತ ಹೋಗ್ಬಿಡ ಅಂಗಡಿ.
ಬರ್ತಾನ್ರಿ. ಹಲೋ ದೋಸ್ತ.
ಹಾ ಹಲೋ ಸಾವಂತ.
ಎಲ್ಲಿದೇನೋ?
ಏನು ನೋಡಿಲ್ಲ, ಮನ್ಯಾಗ ಕೂತಿದ್ದೆ ಹಂಗ.
ಬಾಲ ಮತ್ತೆ ಇಲ್ಲೇ ಟಾಕೆ ತಕ ಕೂತೇನೋ.
ಇಲ್ಲಿ ಟ್ಯಾಂಕ್ ತೆಕ್ಕೋತಿದ್ದೆ.
ಹಾ.
ಹ್ಞೂ ಸರಿ, ಬರ್ತಂತ ಒಂದ್ 2 ನಿಮಿಷ.
ಹಾ ಹಾ, ಬಾ ಬಾ.
ಯಾಕೋ ಸಾವಂತ ಫೋನ್ ಹಚ್ಚಿದ್ದೆ?
ಹಚ್ಚನ್ ನೋಡ. ಏ ಚಿನ್ನೆ, ಏ ಬರಾಕೋ.
ಏನಣ್ಣ ಇಬ್ರು ಇಲ್ಲೇ ಇದೀರಿ, ನಾನು ನಿಮಗೆ ಫೋನ್ ಹಚ್ಚ ಇದ್ದನು.
ಹೌದಾ ಚಿನ್ನು, ಯಾಕೋ?
ಮತ್ತೇನ್ ಕೆಲಸ ತೆಗದಿಪ್ಪ?
ಇಲ್ಲ, ನಾಳೆ ಒಂದು ಸ್ವಲ್ಪ ಕಾರ್ ಗಾಡಿ ತರಕ್ಕೆ ಹೋತು, ನಾಳೆ ಎಲ್ಲಿ ಹೋಗ್ಬೇಡ್ರಿ.
ಹೌದು ಚಿನ್ನು, ನಿಮಗೂ ಒಂದು ಗಾಡಿ ಬೇಕಾಗಿತ್ತು ಬಿಡಿ, ನಿಮ್ಮ ಫ್ಯಾಮಿಲಿಗೆ ಒಂದು.
ಮತ್ತೆ ಯಾವ ತೊಗೊಂಬರತ್ತಿರ ಗಾಡಿ, ಯಾವ ಕಂಪ್ನಿದ ಏನ?
ಕ್ವಿಡ್ ತರತ್ತಿದವನ, ಅದ ಚಲೋ ಐತಿ, ಮನ್ಯಾಗ ಅದು ಚಲೋ ಐತಿ ಅನ್ನತ್ತಾರ.
ಹಾ.
ಅದನ್ನ ತೊಗೊಂಬರತ್ತೆ.
ಹೌದಾ, ಅದು ಗಾಡಿ ಅದು ಚಲೋ ಐತಿ ಬಿಡು.
ಏ, ಚಲೋ ಐತ್ಲ ಅದು.
ಆಯ್ತು ಅಣ್ಣ, ನಮ್ದು ಒಂದು ಸ್ವಲ್ಪ ಬ್ಯಾಂಕ್ದಾಗ ಕೆಲಸ ಐತಿ, ಮತ್ತೆ ನಿಮ್ಗೆ ಆಮೇಲೆ ಸಿಗ್ತಾನೆ.
ಹ್ಞೂ ಆಯ್ತು, ಹೋಗಿ ಬಾ ಅಂತ. ಯಾಕೋ ಫೋನ್ ಹಚ್ಚಿದ್ದೆ?
ಎದಕ್ ಫೋನ್ ಹಚ್ಚನ ಅನ್ನೋದು ಅಲ್ಲೇ ಹೇಳ್ತಾನೋ. ಮತ್ ನಡಿ, ಅಲ್ಲೇ ದೇವ್ರ ಗುಡಿಗೆ ಹೋಗಿ ಬರ್ನೋ, ಅಲ್ಲೇ ಹೇಳ್ತಾನ ನಡಿ.
ಗಾಡಿ ತೊಗೊಂಬರ್ಲ ಅಂತ?
ತೊಗೊಂಬರೋ.
ಆಯ್ತು ಬಂದು ಗಾಡಿ ತೊಗೊಂಬರ್ತಾನ.
ಅಮ್ಮ ಮಹಾಂಕಾಳಿ ದೇವಿ ಒಳ್ಳೇದು ಮಾಡುವ.
ದೇವ್ರೆ, ನನ್ನ ದೋಸ್ತೊಂದು ಒಳ್ಳೆ ಕೆಲಸ ಕೈ ಹಾಕಿದನು, ಅವಂಗೆಲ್ಲ ಒಳ್ಳೇದೇ ಮಾಡಪ್ಪ.
ಹೇಳಪ್ಪ, ಏನ್ ಕೆಲಸ? ಗುಡಿಗೆ ಹೋದ್ಮೇಲೆ ಹೇಳ್ತಾನಂದಿದ್ದೆ.
ಏನಿಲ್ಲ.
ಏನಿಲ್ಲ, ನಮ್ ನಡೀ ಇಲ್ಲ ಮತ್ತೆ.
ಏ ಇಲ್ಗಪ್ಪ, ಹೇಳ್ತಾನ ಕುಂಡ್ಲ ಜರ.
ಹೇಳ, ಏನಾತು?
ಏನಿಲ್ಲ, ಮತ್ತು ನಾ ಇದು ಬಿಸ್ನೆಸ್ ಒಂದು ಮಾಡ್ಬೇಕು ಮಾಡಿದಾನು.
ಎಲ್ಲೆ?
ಈ ಸಾರಾಪುರ ಕ್ರಾಸ್ದಾಗ ಚಾ ಅಂಗಡಿ ಒಂದು ಇಡ್ಬೇಕು ಮಾಡಿದಾನ.
ಇಲ್ಲಿ ಕ್ರಾಸ್ದಾಗ?
ಹಾಂ.
ಏ, ಅಲ್ಲೂ ನಡೀತೈತಿ ಬಿಡು ಹುಡುಗ, ಚಲೋ ನಡೀತೈತಿ ಅಲ್ಲೂ. ಮತ್ತೆ ಇದ ಜಾಗ ಅದು ಹೆಂಗೇನೋ ಯಾರಿಗೇನು ಕೇಳಿದೇನ?
ಅಲ್ಲಿ ಒಬ್ರ ಶೆಡ್ ಬಡದಾರ.
ಹಾಂ.
ಮತ್ತು ಅವ್ರು ಅಲ್ಲಿ ಇವ ಚಾ ಅಂಗಡಿಗೆ ಏನೇನು ಬೇಕಲ್ಲ ಸಾಮಾನ ಅವೆಲ್ಲ ಅಲ್ಲಿ ಅದಾವು. ಅವ್ರನ್ನ ಕೇಳ್ದನ, ಬಾಡಿಗೆನ ಕೊಡ್ತಾನ ಅಂದಾರ ಅವ್ರ.
ಹಾಂ.
ಅದನ್ನ ಇನ್ನೊಮ್ಮೆ ನೋಡಿ ಮಾತಾಡಕ್ ಬೇಕು ಅವ್ರ ಕೂಡ.
ಹಂಗಾದ್ರ ನಡೀತೈತಿ ಬಿಡು ಹುಡುಗ, ಏನು ಪ್ರಾಬ್ಲಮ್ ಇಲ್ಲ. ಮತ್ತೆ ಇದು ಬಾಡಿಗೆ ಅದು ಎಷ್ಟು ಹೇಳ್ಯಾರೋ ಅಲ್ಲಿ?
ಅವ ತಿಂಗಳ 2000 ರೂಪಾಯಿ ಹೇಳ್ದ.
2000 ಅಂತ ಮನ್ಯಾಗ ಎಲ್ಲಾರ್ಗು ಹೇಳಿದೆ ಹಿಂಗ ಹಿಂಗ್ ಮಾಡಾತನಂತಂದ?
ಮನ್ಯಾಗೆಲ್ಲ ಕೇಳ್ದನ, ಮನ್ಯಾಗೆಲ್ಲ ಕೇಳ್ದನು, ಎಲ್ಲ ಹ್ಞೂ ಅಂದರು. ಒಟ್ಟು ಈಗ ತೆಗಿಯೋ ತಳೆದಾಗಿದಾನ ಈಗ ಒಟ್ಟು.
ಆಯ್ತು ಅಂತ ಇನ್ನೊಂದ್ಸಲ ಕೇಳ್ಕೊರೋನು, ನೋಡಿ ಮಾತಾಡ ಬರುತ್ತೆ ಹೋಗಿ. ಮತ್ತೆ ಇದು ಜಾಗ ಅದ ಅದು ಎಲ್ಲ ಆತಪ್ಪ. ಮತ್ತೆ ಇದು ರೊಕ್ಕ ಅದು ಹೆಂಗೋ ಎಲ್ಲೆಲ್ಲಿ ಅಡ್ಜಸ್ಟ್ ಮಾಡತ್ತಿ ಹೆಂಗೇನು?
ರೊಕ್ಕನ ನನ್ನ ಕಡೆ ಒಂದು ತಡೆ ಇದಾವ ಈಗ.
ಹ್ಮ್.
ಮತ್ತು ಇನ್ನೊಂದು ತಡೆ ಅಡ್ಜಸ್ಟ್ ಮಾಡಕ್ ಬೇಕು. ನೋಡೋಣ, ಕೇಳಾಡತ ನಾನು ದೋಸ್ತರ ಕಡೆ ಎಲ್ಲ.
ನೋಡೋಂತ ಹುಡುಗ, ಮತ್ತೆ ಎಲ್ಲಿ ಅಡ್ಜಸ್ಟ್ ಮಾಡೋಣ? ಮತ್ತೆ ಏನೋ ಒಂದ್ ಹೊಸ ಕೈ ಕೆಲ್ಸಕ್ಕೆ ಕೈ ಹಾಕೈತಿ.
ಹಾಂ.
ಎಲ್ರಿ ಏನ್ರ ಮಾಡ ಬರುತ್ತೆ. ಒಟ್ಟು ಜಾಗ ಎಲ್ಲ ಅದ ಪಕ್ಕ ಐತೆಲ್ಲ, ಕೊಡ್ತಾರಂದಾರಲ್ಲ ಅವ್ರ?
ಯಾ ಪಕ್ಕ ಇದು ಕೊಡ್ತಾನ ಅದಾರ ಅವ್ರು.
ಆಯ್ತು ಆಯ್ತು, ನೋಡೋಣ ಬಿಡಂತ.
ಆಯ್ತು ತಗೋ, ಮತ್ತು ನಾಳೆ ಮುಹೂರ್ತ ಚಲೋ ಐತೆ ಅಂದಾರು.
ಹಾ.
ನೋಡು, ಮತ್ತು ನಾಳೆ ಪೂಜೆ ಮಾಡ ಬಿಡಾಕ್ ಬರೈತಿ.
ಆಯ್ತು ಆಯ್ತು, ಹಂಗ ಮಾಡೋಂತ ಅಂತ.
ಆಯ್ತು ತಗೊಂಡ್ ನಡಿ.
ಹಲೋ ನಾ.
ಹಲೋ ಚಿನ್ನು.
ಬರಾಕ ಎಲ್ಲಿರಿ? ಲೇಟ್ ಆಯ್ತು, ಹೋಗಿ ಬರೋಣ್ರಿ.
ಏ ಚಿನ್ನು, ನೀವು ಹೋಗಿ ಮುಗಿಸ್ಕೊಂಬರ್ರಿ ಅದನ್ನ. ಅದ್ರಾಗ ಇವ ಸಾವಂತರ ಇವತ್ತವೇನು ಅಂಗಡಿ ಯಾವತ್ತ?
ಎಲ್ಲಿ ತೆಗಿಬೇಕನ್ನತ್ತ ಮತ್ತು ಅಂಗಡಿ?
ಕ್ರಾಸಿಗೆ ಇಲ್ಲಿ ಚಾದ ಅಂಗಡಿ ಯಾವ್ದತ್ತ, ಅದಕ್ಕೆ ಏನು ಮಾತಾಡತತ್ತ, ಇವತ್ತು ಮುಹೂರ್ತ ಐತತ್ತ, ಅದಕ್ಕೆ ಅಲ್ಲಿ ಇವತ್ತು ಮಾತಾಡ್ಕೊಂಡು ಬಂದು ಬಾಣತನು. ನೀವು ಹೋಗಿ ಮುಗಿಸ್ಕೊಂಬರ್ಲಿ ಅದನ್ನ, ಬಂದ ಸಾಯಂಕಾಲ ಭೇಟಿ ಆಗ್ತೀವಿ.
ಆಯ್ದ್ರ ಆತು ಅಣ್ಣ, ನಿಮ್ಗೆ ಮುಗ್ಸ್ಕೊಂಬರ್ರಿ, ನಾ ಹೋಗಿ ತೊಗೊಂಬರ್ತೇವೆ, ನಿಮ್ಗೆ ಸಾಯಂಕಾಲ ಭೇಟಿ ಆಗ್ತಾನ.
ಹಾಂ, ಆಯ್ತಾಯ್ತು.
ಹ್ಞೂ ಸರ್. ನಂಗೆ ಬ್ಯಾಡ, ನಾ ಬಿಸ್ಕುಟ್ ತೊಗೋತೇನೆ ಸರ್. ಯಾಕ್ರೆ? ನಾ ಚಾ ನಾ ಬಿಸ್ಕುಟ್ ತೊಗೋತೇನೆ. ಬಿಸ್ಕುಟ್ ಬೇಕಲ್ಲ?
ಆಯ್ತಪ್ಪ ದೋಸ್ತ, ನಡ್ಲಿ ಅಂತ ಎಲ್ಲ ಅಂಗಡಿನೂ ತೆಗದಿ, ಚಲೋ ಅಂಗಡಿ ನಡ್ಯಾಕೈತು. ಹಿಂಗೆ ನಡ್ಸೋತಕ್ ಚಲೋ ಆಗಿಲ್ಲೋಟ.
ಹಾ.
ಬರ್ಲಿ ಅಂತ ನಾನು.
ಹಾ, ಆಯ್ತು.
ಏನಾದ್ರ ಫೋನ್ ಹಚ್ತ ಬಾನ.
ಹಾ.
ಸರಿ, ಹಾಂ ಸರಿ.
ನಾ ಈ ಡಾಕ್ಟರ್ ಸಾಹೇಬ್ಗಳು ಹೇಳಿದಾರು, ಈ ಚೀಟಾನು ಗುಳ್ಗಿ ಎಲ್ಲ ತೊಗೊಂಬರ್ಬೇಕಂತ ಅಣ್ಣ. ಅರ್ಜೆಂಟ್ ತೊಗೊಂಬಾತ ಹೇಳಿದಾರು ಡಾಕ್ಟರ್ ಸಾಹೇಬ್ಗಳ.
ಅಣ್ಣ, ಇವನ್ನೆಲ್ಲ ಗುಳಿಗಳು ತರಾಕ ಅಂದಾಜು ಎಷ್ಟಾಗ್ಬೋದು ಖರ್ಚ?
5ರಿಂದ 6 ಸಾವಿರ ರೂಪಾಯಿ ಆಗ್ಬೋದಣ್ಣ. ಊಟ ಬಾ ಅಣ್ಣ.
ಆಯ್ತು. ಡಾಕ್ಟ್ರುಗಳು ಬೇರೆ ಈ ಗುಳಿಗೆ ತೊಗೊಂಬ ಅಂತ ಹೇಳ್ರಿ ಅರ್ಜೆಂಟ. ನನ್ನ ಕಡೆ ನೋಡ್ತಿ ರೊಕ್ಕ ಇಲ್ಲ. ಚಿನ್ಯಾಗ್ರ ಫೋನ್ ಹಚ್ಚಿ ಕೇಳೋಣ ತಡೆ, ಅಮೌಂಟ್ ಅಡ್ಜಸ್ಟ್ ಆಗ್ತಾವನ. ಹಲೋ ಚಿನ್ನು.
ಹಲೋನ, ಹೇಳ.
ಇಲ್ಲಿ ದವಾಖಾನೆ ಬಂದಿ ನಮ್ಮ ಹುಡುಗನ ಕರ್ಕೊಂಡ. ಡಾಕ್ಟ್ರುಗಳು ಗುಳಿಗೆಗಳು ಬರ್ಕೊಟ್ಟಾರು, ಏನೋ 5ರಿಂದ 6 ಸಾವಿರ ರೂಪಾಯಿ ಆಯ್ತತ್ತ ಅನ್ನತ್ತಾರು. ನನ್ನ ಕಡೆನೂ ರೊಕ್ಕ ಇಲ್ಲ ಏನೇನ. ಒಂದು ತಡೆ, ಅಡ್ಜಸ್ಟ್ ಆಗ್ತಾವ ಅಮೌಂಟ್ ಒಂದು 5,000 ರೂಪಾಯಿ.
ನನ್ನ ಕಡೆ ಅಷ್ಟು ಇರಾಕಿಲ್ಲ ಅಣ್ಣ.
ಹೌದು ದೋಸ್ತ.
ಮತ್ತೆ ಯಾರ ಕಡೆ ಕೇಳ.
ಆಯ್ತು ತಗೋ ದೋಸ್ತ, ಮತ್ತೆ ಎಲ್ಲ ಕೇಳ್ತಾನ ತಗೋ ದೋಸ್ತ ಮತ್ತೆ.
ಹಾಂ ಸರಿ.
ರೊಕ್ಕದ ಸುಳ್ಳು ಯಾಕೆ ಆಯ್ತಿ ಕುಡ್ಲ?
ಇಲ್ಪ, ನಾ ಏನು ಕೊಡಂಗಿಲ್ಲ. ನಾ ಗಾಡಿ ಎಲ್ಲ ಫಿಕ್ಸ್ ಮಾಡ್ಯಾನು, ಬುಕ್ಕಿಂಗ್ ಮಾಡ್ಯಾನು. ನಾ ಏನು ಕೊಡಂಗಿಲ್ಲಪ್ಪ ಅವಂಗ. ನಂಗೆ ಗಾಡಿ ತರಾಕ ರೊಕ್ಕ ಕಡಿಮೆ ಬೀಳ್ತಾವ.
ದೋಸ್ತರು ದೋಸ್ತರ್ತ ಯಾಕೆ ತಿರುಗಾಡ್ತೀನೋ? ಇದಕ್ಕೆ ಹೆಲ್ಪ್ ಮಾಡೋದಕ್ಕೆ ಏನು ಮಾಡೋದು ನೀನು ತಗೊಂಡ.
ಆಯ್ತು, ಹೋಗ್ನೆ.
ಚಿನ್ಯಾನೂ ಅಮೌಂಟ್ ಇಲ್ಲ ಅಂದ. ಇನ್ನು ಸಾವಂತಿರ ಒಂದು ಮಾತು ಕೇಳೋನು.
मारित नाही दादा आमुषा.
आमुषा आमुषा सांगितली त्यांना. हो ना?
काय दुकान आहे तिथं होतं.
हो ना, आता इथं गावात काय ना
गावात मारील.
हे आपल्या ह्या
ಸಾರಾಪುರ ಮತ್ತೆ ಗಿರ್ನಿच्या बाजूला वेल्डिंगचं दुकान आहे.
हम्म. मारीत नाही दाखव आणि मग तिकडे कसं मारते?
पाणी.
हॅलो, हा.
ಇವ್ಯಾಕೆ ಫೋನ್ ಹಚ್ಚಿದ?
ಹಾಂ, ಹಲೋ ಸಾವಂತ.
ಹಾಂ, ಹಲೋ ಕಂಪನ.
ನಿನ್ನ ಕಡೆ ಒಂದು 5-6 ಸಾವಿರ ರೂಪಾಯಿ ಅಮೌಂಟ್ ಗೋಳೆ ಆಗ್ತಾವನ.
5-6 ಸಾವಿರ ರೂಪಾಯಿ? ಏ, ಅಷ್ಟಿಲ್ಲೋ ನನ್ನ ಕಡೆ. ಅಷ್ಟ್ಯಾಕ್ ಬೇಕು ರೊಕ್ಕ?
ದೋಸ್ತ, ಇಲ್ಲ ದವಾಖಾನೆ ಬಂದೀನಿ, ಡಾಕ್ಟ್ರುಗಳ ಗುಳಿಗೆ ಬರ್ದು ಕೊಟ್ಟಾರು, ಅರ್ಜೆಂಟ ಏನೋ ಭಾಳ ಅರ್ಜೆಂಟ್ ತೊಗೊಂಬರ್ಬೇಕತ್ತಂದ.
ಹಾಂ.
ಅದಕ್ಕೆ ಸ್ವಲ್ಪ ಅಮೌಂಟ್ ಅದು ಅಡ್ಜಸ್ಟ್ ಆಗ್ತಾವ ಒಂದು 5,000.
ಖರೆ ಅಷ್ಟು ರೊಕ್ಕ ಇಲ್ಲೋ ನನ್ನ ಕಡೆ. ಚಿನ್ನಾನ ಕೇಳ್ಬೇಕು ಒಂದು ಮಾತಾ.
ಚಿನ್ನುಗ್ ಹಚ್ಚಿನಿ, ಅವು ಏನು ಅಮೌಂಟ್ ನನ್ನ ಕಡೆ ಏನು ಇಲ್ಲಪ್ಪ ಅಂತಂದ.
ಹಾಂ.
ಮತ್ತು ಅದಕ್ಕೆ ದೋಸ್ತ ಎಲ್ರಿ ಅಡ್ಜಸ್ಟ್ ಮಾಡು ದೋಸ್ತ, ಭಾಳ ಅರ್ಜೆಂಟ್ ಐತಿ.
ನೀನ ಒಂದು ಕೆಲಸ ಮಾಡ, ಮೆಡಿಕಲ್ಗೆ ಹೋಗು, ಅಲ್ಲಿ ಗುಳಿಗೆ ಔಷಧ ಎಲ್ಲ ತಗೋ. ನಾ ಅಲ್ಲೇ ಬರ್ತಾನೆ, ಏನ್ರ ರೊಕ್ಕದ ಅಡ್ಜಸ್ಟ್ ಮಾಡ್ಕೊಂಡ ಅಲ್ಲೇ ಬರ್ತಾನ.
ಹಾಂ ದೋಸ್ತ.
ಹ್ಞೂ, ಆಯಿತು.
Calling is either switched off or not reach. Calling is either switched off or not reachable.
ಏನ ಇವು ಗುಳಿಗೆ ಔಷಧ ಏನು ಒಯ್ತೇನಿಲ್ಲ.
ನನ್ನ ಕಡೆ ಈಗ ಒಂದು ಸ್ವಲ್ಪ ರೊಕ್ಕ ಇಲ್ರಿ.
ಏನ ರೊಕ್ಕ ಇರ್ಲಿಕ್ಕ ಪ್ಯಾಕ್ ಯಾಕೆ ಮಾಡಕತ್ತಿದ್ ಗುಳಿಗೆ ಎಲ್ಲ?
ನಾ ಒಂದು ಕೆಲಸ ಮಾಡ್ರಿ, ಅವ್ನ ಗುಳಿಗೆ ತೆಗೆದು ಸೈಡ್ ಇಡ್ರಿ, ನಾ ಎಲ್ರ ದೋಸ್ತ್ ಇವ್ರ ಕಡೆ ಅಡ್ಜಸ್ಟ್ ಮಾಡ್ಕೊಂಡು ಬಂದು ಆಮೇಲೆ ಒಯ್ತೇನೆ ರೀ.
ಆಯ್ತು, ರೊಕ್ಕ ಇರ್ಲಿಲ್ಲ, ಆಮೇಲೆ ಬಂದು ಇಲ್ಲೇ ಸೈಡ್ ಇಟ್ಟಿರ್ತಾನು.
ದೇವ್ರ, ಏನು ಮಾಡಲಿ ಇನ್ನ? ನನ್ನ ಕಡೆ ನೋಡ್ತಿ 1 ರೂಪಾಯಿ ಇಲ್ಲ. ಇನ್ನು ಈ ಅಂಗಡಿ ರೇ ಹೊಳ್ಳಿ ಕೊಡ್ಲೇನ? ಏನು ಮಾಡಬೇಕು ಅಂದೂ ತಿಳಿಯನಿಲ್ಲ.
ಮತ್ತ ಸಾವಂತ್ ಏನಪ್ಪಾ, ಎಲ್ಲಾ ಚಲೋ ನಡದೈತಿ ಎಲ್ಲಾ ಬಿಸ್ನೆಸ್?
ಬರ್ರಿ ಗೌಡ್ರ.
ಹಾ, ಏನಪ್ಪಾ ಎಲ್ಲಾ ಬರೋಬರ್ ನಡದೈತಿಲ್ಲ ಎಲ್ಲಾ ಬಿಸ್ನೆಸ್ ಅದು?
ನಾನೇ ನೋಡ್ರಿ, ನಾನೇ ನಿಮ್ಗೆ ಈಗ ಫೋನ್ ಮಾಡಿದೀನಿ ರೀ, ಅಟ್ ಕೂಡ ನೀವು ಬಂದಿರಿ.
ಹಾ, ಈಗ ಹೇಳ ಸಾವಂತ್, ಏನ್ ಅಂತ ಏನ್ ಅರ್ಜೆಂಟ್ ಕೆಲಸ ತೆಗದಪ್ಪ ನನ್ ಕಡೆ?
ಏನಿಲ್ರಿ ಗೌಡ್ರ, ಮತ್ತು ನಂಗೆ ಸ್ವಲ್ಪ ಅರ್ಜೆಂಟ್ ಒಂದು 5-6 ಸಾವಿರ ರೂಪಾಯಿ ಬೇಕಾಗಿದಾವ್ರಿ.
ಹ್ಮ್.
ಮತ್ತು ನಾ ಏನು ನಿಮ್ಗೆ ಅಡ್ವಾನ್ಸ್ ಕೊಟ್ಟೇನ್ರಲ್ಲ 2000 ರೂಪಾಯಿ, ಅವ್ನು 2000 ರೂಪಾಯಿ ಕೊಡ್ರಿ.
ಹ್ಮ್.
ಮತ್ತು ನಾ ನಿಮ್ಗೆ ಅಂಗಡಿ ನಿಮ್ಗೆ ಹೊಳ್ಳಿ ಕೊಡ್ತಾನು.
ಹ್ಮ್.
ನಂಗೆ 2000 ರೂಪಾಯಿ ಅಟ್ಟ ಇದನ್ನ ಆಗೋದಿಲ್ಲ ರೀ. ನಂದು ಇದು ಮೊಬೈಲ್ ಇಟ್ಕೋರಿ, ನಂಗೆ 3000 ರೂಪಾಯಿ ಕೊಡ್ರಿ. ನಂಗೆ ಒಟ್ಟು ಒಂದು ಅರ್ಜೆಂಟ್ ಒಂದು 5-6 ಸಾವಿರ ರೂಪಾಯಿ ಬೇಕಾಗ್ಯಾವ ರೀ.
ಹ್ಮ್.
ಅದಕ್ಕೆ ನಾ ಅಂಗಡಿ ನಿಮಗೆ ಹೊಳ್ಳಿ ಕೊಡೋದಂದ್ರೆ ಅದಕ್ಕೆ ನಿಮಗೆ ನಾ ಫೋನ್ ಹಚ್ಬೇಕು ಮಾಡೀನಿ ರೀ. ಅಟ್ ಕುಡ್ದ ನೀವು ಬಂದಿರಿ.
ಯಾಕೋ ಸಾವಂತ್ ಹಿಂಗ್ಯಾಂಗ ಏನ್ ಅಂಗಡಿ ಹಾಕಿ 4 ದಿನ ಆತು, ಮತ್ ಯಾಕೆ ಹಿಂಗ ಅಂಗಡಿ ಒತ್ತೆ ಹೋಗ್ತನೋ, ಮೊಬೈಲ್ ಕೊಡ್ತನೋ, ಮತ್ತ ಇದು ಮಾಡ್ತನೋ ಅಂತ ಯಾಕೆ ಹೇಳತ್ತಿ? ಹಿಂಗ್ಯಾಕೆ ಹೆಂಗ್ ಮಾಡತ್ತಿ? ಈಗ ಅಂಗಡಿ ಹಾಕಿ 4 ದಿನ ಅಂತ ಏನ್ ಅಂತ ಏನ್ ಪ್ರಾಬ್ಲಮ್? ದೋಸ್ಗಳು ಅವ ಇದ್ದುದನ್ನ 108 ಪ್ರಾಬ್ಲಮ್ ಇದ್ದುದನ್ನ ನಿನ್ನ ಅಂಗಡಿ ಪದ್ಧತಿ ನಡ್ಸ್ಕೊತ ಹೋಗಲ್ಲ.
ಗೌಡ್ರಿ ಇಲ್ರಿ, ಮತ್ತು ನಾ ಇಂಥದ್ದು ಅಂಗಡಿ ಇನ್ನೂ ಒಂದು ಹಾಕ್ಬೋದು ರೀ. ಆದ್ರೆ ನಮ್ಮ ದೋಸ್ತಿಗೆ ಹುಡುಗನ ದವಾಖಾನೆಗೆ ಅಡ್ಮಿಟ್ ಮಾಡಿದಾರೆ, ಅವಂಗ ಗುಳಿಗೆ ಮತ್ತು ಔಷಧ ಭಾಳ ಅವಶ್ಯಕತೆ ಐತ್ರಿ. ಈಗ ಪಾಪ ಅವನ ಕಡೆನೂ ರೊಕ್ಕಿಲ್ಲ. ಈಗ ನಾನೇ ಏನ್ರಿ ಅಡ್ಜಸ್ಟ್ ಮಾಡಿ ಕೊಡ್ಬೇಕ್ರಿ. ನೀವು ಇದ್ ಅಂಗಡಿ ತಗೊಂಡ್ ನನಗೆ ಅಡ್ವಾನ್ಸ್ ನನಗೆ ಹೊಳ್ಳಿ ಕೊಡಾಕ ಬೇಕು, ನಾವು ಬ್ಯಾರೆ ದಾರಿ ಇಲ್ರಿ ಈಗ.
ಆಯ್ತು ತಗೋ ಸಾವಂತ್, ನೀನು ಮತ್ತು ನಾ ಹೇಳುವಷ್ಟು ಹೇಳಿ, ನೀ ನನ್ನ ಮಾತು ನೀ ಕೇಳಾಕ್ತಾ ಇರಲ್ಲ. ಯಾಕಂದ್ರೆ ನಿನಗೂ ದೋಸ್ತ ದೋಸ್ತರ ಅಂತ ಇಂಪಾರ್ಟೆಂಟ್ ಅಂತ ಹೇಳತ್ತಿ. ಮತ್ತು ನಿನಗೆ ಕೊಟ್ಬಿಡ್ತೀನು. ಮತ್ತು ಕ್ಯಾಶ್ ಮನಿಗೆ ಬಂದು ನೀ ಯಾವಾಗ ರೊಕ್ಕ ಕೊಡ್ತಿಲ್ಲ ಅವಾಗ ಅಂಗಡಿ ಮತ್ತು ನಿನ್ನ ಗಾಡಿ ಚಾವೆ ಮೊಬೈಲ ತೊಗೊಂಡು ಹೋಗ್ಬಿಡ್ನಿ.
ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಕೇಳಿ ರೊಕ್ಕ ಕೊಟ್ಟ ಅಡ್ಜಸ್ಟ್ ಆಗೋಲು. ದೇವ್ರ, ಏನ್ ಮಾಡ್ಲಿ ನಾ?
ಏ ಕೆಂಪಣ್ಣ, ಏನ ನಿನ್ ಎಷ್ಟ್ ಹುಡ್ಕ್ಯಾಡೋದು ಸಾವಂತನ? ನಾನು ಅವಾಗಿಂದ್ರ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾಗೈತಿ.
ಏ ಬಾಬು, ಅವನ್ ಹೆಸರು ತೆಗಿಬೇಡ ಸಾವಂತಂದ. ದೊಡ್ಡ ಲಪ್ಪಡ ನನ್ನ ಮಗ ಅದ ನಾವು.
ಹೇಳೋದ್ರ ಕೇಳ.
ಅಲ್ಲೋ, ಎಷ್ಟೆಲ್ಲ ಹೆಲ್ಪ್ ಮಾಡಿ ಅವಾಗ ಒಂದು ಸ್ವಲ್ಪ ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳಿಲ್ಲ ಅವ. ಅಲ್ಲೋ, ಮೊನ್ನೆ ಚಾದ ಅಂಗಡಿ ತೆಗಿಯಾಕಾರುನು ಅಲ್ಲಿ ಇಲ್ಲಿ ಕೇಳಿ ರೊಕ್ಕ ಅಡ್ಜಸ್ಟ್ ಮಾಡಿ ಕೊಟ್ಟ ಅವಾಗ. ಈಗ ನನಗೆ 5,000 ರೂಪಾಯಿ ಹೆಲ್ಪ್ ಮಾಡಲ್ಲ ಅವ. ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ ನಾವು. ಅವನೇನ್ ಹೇಳ್ತಾನ ನನ್ನ ಮುಂದ?
ಏ ಅಣ್ಣ, ಎಲ್ಲೋ ನೀ ತಪ್ಪು ತಿಳ್ಕೊಂಡೇವನ.
ಬಾಬು, ತಪ್ಪಲ್ಲೋ, ಇವತ್ತು ನಾವು ಏನ್ ಅನ್ನೋದು ಅಸಲಿ ಮುಖ ತಿಳ್ಕೊಂಡೇನಿ ಒಂದ್ ಏನ್ ಅನ್ನೋದು.
ತಗೋ ಅಣ್ಣ, ಇವ ಅವ ರೊಕ್ಕ ಇಲ್ಲತ್ತ ಒಳ್ಳೆ ಬಂದಿದ್ಲ ಮೆಡಿಕಲ್ದಾಗ, ಅವ ಅದಾವ ಇವು ಔಷಧ ಗುಳಿಗೆ. ನಾ ಅವೇನ್ ನಿನಗೇನ್ ಮೋಸಾನು ಮಾಡಿಲ್ಲ, ಫೋನು ಸ್ವಿಚ್ ಆಫ್ ಮಾಡಿಲ್ಲ. ಅವ್ನ ಕಡೆ ರೊಕ್ಕ ಇಲ್ಲ ಅಂತಲೇ ಫೋನ್ ಮಾರಿ ಮೆಡಿಕಲ್ದಾನು ಗುಳಿಗೆ ನಂಗೆ ಕೈಯಾಗ ಕೊಟ್ಟು ಕಳಿಸಿದ. ಅದಕ್ಕೆ ಅವಂದು ಫೋನ್ ಸ್ವಿಚ್ ಆಫ್ ಬರೈತು ಅಣ್ಣ. ಯಾವತ್ತು ದೋಸ್ತನ ಗುಣ ತಿಳ್ಕೊಂಡ್ ಮಾತಾಡ್ತು ಬಾಣ.
ಯಾಕೆ, ಏನಾಯ್ತು?
ಅಲ್ಲೋ ಸಾವಂತ, ನೀ ನನ್ನ ಸಂಬಂಧ ಮೊನ್ನೆ ಅಂಗಡಿ ಹಾಕಿದ ಅಂಗಡಿನ ಮಾರಿದಿ, ಮತ್ ಮೊಬೈಲ್ ಕೊಟ್ಟಿ, ಹಿಂಗ್ಯಾಕ್ ಮಾಡಿದು?
ಏ ಹುಚ್ಚ, ಇಂಥದ್ ಅಂಗಡಿ ನಾ ಇನ್ನ ಒಂದ್ ಹಾಕ್ಬೋದ, ಅಂತ ಮೊಬೈಲ 10 ತಗೋಬೋದ್ ನಾ. ಆದ್ರ ನಿನ್ನಂತ ದೋಸ್ತನ ಪಡ್ಯಾಕ ನಾ ಪುಣ್ಯ ಮಾಡಿರ್ಬೇಕ. ನೀ ನನ್ನ ಕಷ್ಟ ಟೈಮ್ದಾಗ ಹೆಲ್ಪ್ ಆಗಿದೆ, ನೀ ಈ ಕಷ್ಟ ಟೈಮ್ದಾಗ ಇದೆ ಅಂತದ್ರಾಗ ನಾ ಇದನ್ನ ಅಂಗಡಿ ನಡ್ಸೋದ್ ಕುಂಡ್ಲಿ.
ಆದ್ರೂ ಹಿಂಗ ಮಾಡಬಾರ್ದಾಗಿತ್ತು ದೋಸ್ತ ನನ್ನ ಸಂಬಂಧ. ಈ ಜಗತ್ತೊಳಗ ದೋಸ್ತನ ಕಷ್ಟ ಮುಂದೆ ಎಲ್ಲಾರು ಲಾಭ ಬಿಸ್ನೆಸ್ ಅಂತ ನೋಡೋತ್ರಾಗ ನೀ ನನ್ನ ಕಷ್ಟಕ್ಕೆ ಬಂದ ಅಂಗಡಿ ಮೊಬೈಲ್ ಮಾರಿದ ದೋಸ್ತ, ನೀ ಎಟ್ಟ ಪುಣ್ಯ ಮಾಡಿಲ್ಲ, ನಾನು ಪುಣ್ಯ ಮಾಡಿದನು.
ದೋಸ್ತ, ನಿನ್ನ ಸಂಬಂಧ ಜೀವ ಕೊಡಾಕೋರ್ ಹಿಡಿದನ್ನ.